ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada Amrutha.
ಮಂಗಳೂರಿನಲ್ಲಿ ಸಿಂಗಲ್ ನಂಬರ್ ದಂಧೆ ತಲೆ ಎತ್ತಿದೆ. ನೂರಾರು ಜನ ಇದರಿಂದಾಗಿ ಬೀದಿ ಪಾಲಾಗುತ್ತಿದ್ದಾರೆ. ಸಮಾಜದ ಸ್ವಾಸ್ಥ್ಯ ಹಾಳಾಗಿ ಹೋಗುತ್ತಿದೆ. ಸಾಕಷ್ಟು ಕುಟುಂಬಗಳು ಕಣ್ಣೀರಿನಲ್ಲಿ ಕೈ ತೊಳಿತಾ ಇವೆ. ಸಿಂಗಲ್ ನಂಬರ್ ಗಣೇಶ್ ಈತನೇ ಇದರ ಕಿಂಗ್ ಪಿನ್. ಯಾರ ಹೆದರಿಕೆಯೂ ಇಲ್ಲದೆ ರಾಜಾರೋಷವಾಗಿ ದಂಧೆ ನಡೆಸುತ್ತಿದ್ದಾನೆ. State Bank, Old President Hotel, ಹಳೆ ಬಸ್ ಸ್ಟ್ಯಾಂಡ್, ಕ್ಲಾಕ್ ಟವರ್, ಅನಧಿಕೃತವಾಗಿ ಮುಚ್ಚಲ್ಪಟ್ಟ ಇಸ್ಪಿಟ್ ಕ್ಲಬ್ಗಳೇ ಸಿಂಗಲ್ ನಂಬರ್ ಗಣೇಶನ ಕಲೆಕ್ಷನ್ ಅಡ್ಡೆಯಾಗಿದೆ. ಯಾವ ಕಾನೂನಿನ ಭಯವೂ ಇಲ್ಲದೆ ಅಮಾಯಕ ಜನರನ್ನ ಈತ ದೋಚುತ್ತಿದ್ದಾನೆ. ಈ ಹಿಂದೆ ಬೈಕಂಪಾಡಿ ರಾಮನಾಥನ ಜೂಜು ಅಡ್ಡೆಗಳ ಬಗ್ಗೆ ಅಮೃತ ವರದಿ ಮಾಡಿತ್ತು. ವರದಿಯಿಂದ ಎಚ್ಚೆತ್ತ ಪೊಲೀಸ್ ಕಮಿಷನರ್ ಕೂಡಲೇ ಕ್ರಮ ಕೈಗೊಂಡು ಜೂಜು ಅಡ್ಡೆಗಳನ್ನ ಬಂದ್ ಮಾಡಿಸಿದ್ರು. ಪರಿಣಾಮ ಜನ ನಿಟ್ಟುಸಿರು ಬಿಡುವಂತಾಯ್ತು. ಇದೀಗ ಸಿಂಗಲ್ ನಂಬರ್ ಗಣೇಶನ ಹಾವಳಿ ಹೆಚ್ಚಾಗಿ ಹೋಗಿದೆ. ಆದ್ರೆ ಪೊಲೀಸ್ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ಜೂಜು ಅಡ್ಡೆಗಳಿಂದ ಮುಕ್ತವಾಗಿ ಮಂಗಳೂರಿನಲ್ಲಿ ಸಿಂಗಲ್ ನಂಬರ್ ದಂಧೆ ಭಯಂಕರ ಸದ್ದು ಮಾಡ್ತಿದೆ. ಈತನ ಬೆನ್ನಿಗೆ ನಿಂತಿರುವ ರಾಜಕೀಯ ನಾಯಕರು ಯಾರು? ಯಾವ ಅಧಿಕಾರಿಗಳ ಕೃಪೆ ಇದೆ? ಈತನಿಗೆ ಈ ಮಟ್ಟದ ಧೈರ್ಯ ಯಾರಿಂದ ಬರ್ತಿದೆ? ಈ ಎಲ್ಲದರ ಬಗ್ಗೆ ಅಮೃತ ಮಾಹಿತಿ ಕಲೆ ಹಾಕುತ್ತಿದ್ದು, ಮುಂದಿನ ದಿನಗಳಲ್ಲಿ ಈತನ ಹಾಗೂ ಈತನ ದಂಧೆಯ ವಿಚಾರಗಳನ್ನ ದಾಖಲೆ ಸಮೇತ ಅಮೃತ ಬಯಲು ಮಾಡಲಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.